ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಿಮ್ಮ ರಿಲೇಶನ್ಶಿಪ್ ಕುರಿತಾಗಿ ರೀಡಿಂಗ್ನ ಮಾಡ್ತೀನಿ. ಅಂದರೆ ನಿಮ್ಗೊಂದು ಸ್ವಲ್ಪ ಗೊಂದಲ ಇರುತ್ತೆ, ನೀವಿರುವಂತಹ ಒಂದು ಲವ್ ರಿಲೇಶನ್ಶಿಪ್ ಹೇಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿರೋದಿಲ್ಲ. ಒಂದೊಂದ್ಸಲ ಒಂದು ಯೋಚನೆ ಇರುತ್ತೆ, ನೀವು ಮಾಡ್ತಾ ಇರೋದು ಸರಿ ಇದೆಯಾ, ನೀವು ಈ ವ್ಯಕ್ತಿ ಜೊತೆ ಇದ್ದೀರಲ್ಲ ಅದು ಸರಿ ಇದೆಯಾ, ಈ ಥರ ಕ್ವೆಶನ್ಸ್ಗೆ ಈ ಒಂದು ರೀಡಿಂಗ್ನಲ್ಲಿ ಖಂಡಿತವಾಗ್ಲೂ ನಿಮಗೆ ಉತ್ತರ ಸಿಗುತ್ತೆ. ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆಯಲ್ಲ, ಎರಡರಲ್ಲಿ ಒಂದನ್ನ ಸೆಲೆಕ್ಟ್ ಮಾಡಿ ನೀವು ಇಷ್ಟಪಡುವ ವ್ಯಕ್ತಿಯನ್ನ ಮನಸ್ಸಿನಲ್ಲಿಟ್ಕೊಂಡು ಹಾಗೂ ಅವರ ಬಗ್ಗೆ ಯೋಚನೆ ಮಾಡಿ ನೀವು ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿ. ಹಾಗೂ ಔಟ್ಕಮ್ ಏನು, ಫ್ಯೂಚರ್ ಏನಾಗಿರುತ್ತೆ ರಿಲೇಶನ್ಶಿಪ್ ಬಗ್ಗೆ ಅಂತ ನಾನು ರೀಡಿಂಗ್ ಮಾಡ್ತೀನಿ. ಸೊ ಇಲ್ಲಿ ನೀವು ಮದುವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಿರ್ಬೋದು ಅಥವಾ ಮದುವೆ ಆಗಿರಬಹುದು. ಒಟ್ನಲ್ಲಿ ಈ ವ್ಯಕ್ತಿ ಜೊತೆ ಒಂದಷ್ಟು ಕಾಲ ಇದ್ದೀರಾ ಮತ್ತು ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಲ್ಲ. ಮೇ ಬಿ ಮಿಕ್ಸ್ಡ್ ಸಿಗ್ನಲ್ಸ್ ಅವರಿಂದ ಸಿಗ್ತಾ ಇರ್ಬೋದು. ಸೊ ಕ್ಲಾರಿಟಿಗೋಸ್ಕರ ಈ ರೀಡಿಂಗ್ ನಿಮ್ಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. I hope you selected. ಎಂದಿನಂತೆ ನಾನು ಮೊದಲನೇ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಿದ್ದೀನಿ. ನಿಮ್ಮ ರಿಲೇಶನ್ಶಿಪ್ ಕುರಿತಾಗಿ ನಾನು ಮಾಡ್ತಾ ಇರೋದು ರೀಡಿಂಗ್ ಇವಾಗ. ಇದು ನಿಮ್ಮ ಎನರ್ಜಿ, ಇದು ಅವರ ಎನರ್ಜಿ. ರಿಲೇಶನ್ಶಿಪ್ ಪೊಟೆನ್ಷಿಯಲ್ ಏನಾಗಿದೆ ಹಾಗೂ ಅಡ್ವೈಸ್ ಏನಾಗಿದೆ, ಫ್ಯೂಚರ್ ಏನಾಗಿದೆ. ಸೊ ಇದರಲ್ಲಿ ನಿಮಗೆ ಪ್ರಾಪರ್ ಕ್ಲಾರಿಟಿ ಸಿಗುತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬೋದು ಅಥವಾ ನೀವು ಆಫೀಸ್ಗಾದ್ರೂ ಬರಬಹುದು. ನಿಮ್ಮ ಎನರ್ಜಿ ನೈನ್ ಆಫ್ ಕಪ್ಸ್ ಬಂದಿದೆ ಮತ್ತು ವೀಲ್ ಆಫ್ ಫಾರ್ಚೂನ್ ಅವರ energy, relationship potential six of cups ಬರ್ತಾ ಇದೆ, ಅಡ್ವೈಸ್ ಟೆನ್ ಆಫ್ ಸ್ವೋರ್ಡ್ಸ್ ಇದೆ ಮತ್ತು outcome, future outcome world card ಬಂದಿದೆ, ಲವರ್ಸ್ ಕಾರ್ಡ್ ಬರ್ತಾ ಇದೆ. So basically nine of cups ಇದೆಯಲ್ಲ, ಇದು ನಿಮ್ಮ ಎನರ್ಜಿ ಅಂತ ಹೇಳ್ತೀವಿ. ಇದ್ರ ಅರ್ಥ ಏನಂದ್ರೆ, ನಿಮ್ಮ ಕಡೆಗೆ ನೀವು ಅತಿಯಾಗಿ ಗಮನ ಇತ್ತೀಚೆಗೆ ಕೊಡ್ತಿದ್ದೀರಾ. ನಿಮ್ಮ ಖುಷಿ, ನಿಮ್ಮ ಲೈಫಿಗೆ ನೀವು ಫೋಕಸ್ಡ್ ಆಗಿದ್ದೀರಾ. ಓಕೆ, ರಿಲೇಶನ್ಶಿಪ್ ಅನ್ನೋದು ಇವಾಗ ಪ್ರಯಾರಿಟಿಲಿಲ್ಲ. ಅವ್ರದ್ದೇನಾಗಿದೆ ಅಂದ್ರೆ, ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಸೆಕ್ಯೂರ್ಡ್ ಆಗಿದ್ದಾರೆ. ಅವ್ರ ಪ್ರಕಾರ ನೀವು ಯಾವಾಗ್ಲೂ ಅವ್ರ ಜೊತೆ ಇರ್ತೀರಾ, ಇಬ್ರಿಗೂ ಏನೂ ಆಗಲ್ಲ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ನ ಇಟ್ಕೊಂಡಿದ್ದಾರೆ ರಿಲೇಶನ್ಶಿಪ್ ಬಗ್ಗೆ ನಾನು ಹೇಳ್ತಿರೋದು. ಫ್ಯೂಚರ್ ಏನಾಗಿದೆ ಅಂದ್ರೆ, ಸಿನ್ಸ್ ಇಲ್ಲಿ ಒಂದು ಸ್ವೀಟ್ ಎನರ್ಜಿ ಇರೋದ್ರಿಂದ, ಅಂದ್ರೆ ಇಲ್ಲಿ ಒಂದು ಒಂದು ಮಗು ಮತ್ತು ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ನಿಮಗೆ, ಮಗು ಆಗ್ಬೇಕು ಅಥವಾ ಇಬ್ರು ಚೆನ್ನಾಗಿರ್ಬೇಕು, ಆ ಥರ ಒಂದು ಯೋಚನೆ ಇರುತ್ತಲ್ಲ, ಆ ಥರ ಪ್ರೆಗ್ನೆನ್ಸಿ ರೀಡಿಂಗ್ ಅಂತಾನು ನಾ ಹೇಳ್ಬೋದು ಈ ಒಂದು ಕಾರ್ಡ್ನ ನೋಡಿದಾಗ. ಯಾಕೆಂದ್ರೆ ಆ ಥರ ಪ್ಲಾನಿಂಗ್ ಇದೆ ಅಂದ್ರೆ ಅದು ಈ ವರ್ಷದಲ್ಲೇನೆ, ಅಂದ್ರೆ ಕೆಲವು ತಿಂಗಳಲ್ಲೇ ಆಗುವ ಎಲ್ಲಾ ಸಾಧ್ಯತೆನೂ ಇದೆ. ಸೊ ಅವರ ಇಂಟೆನ್ಷನ್ ಏನಾಗಿದೆ ಅಂತ ಕೇಳಿದ್ರೆ ಅವ್ರ ಪ್ರಕಾರ ಎಲ್ಲ ಸರಿಗಿದೆ ಅನ್ನೋ ಅಂತ ಯೋಚನೆ ಇದೆ. ಮತ್ತು ಇಬ್ರು ಕೂಡ ಏನು ಈ ಒಂದು ರಿಲೇಶನ್ಶಿಪ್ ನಲ್ಲಿ ಅನುಭವಿಸಿದೀರಾ ಅಂದ್ರೆ ನೀವು ಅವ್ರಿಗೆ ನೋವು ಕೊಟ್ಟಿದ್ದೀರಾ, ಹಾಗೆ ಅವರು ನಿಮ್ಗೆ ನೋವು ಅಷ್ಟೇ ಕೊಟ್ಟಿದ್ದಾರೆ. ಆದ್ರೆ ಇದು ಎಂಡ್ ಆಯ್ತು ಅಂತ ನಾ ಹೇಳಲ್ಲ. ಇದನ್ನ ನೀವು ಅರ್ಥ ಮಾಡ್ಕೊಂಡು ಫೊರ್ಗಿವ್ ಮಾಡ್ಬೇಕಾಗತ್ತೆ, let go ಮಾಡ್ಬೇಕಾಗತ್ತೆ. ಪೇನ್ ಅನ್ನ ಇಬ್ರು ಇಟ್ಕೊಂಡಿರೋದ್ರಿಂದ ಒಂದ್ ರೀತಿಯಾದ ಬ್ಯಾರಿಯರ್ ಆಗಿದೆ, ಒಂದು ಬ್ಲಾಕೇಜ್ ಆಗಿದೆ ರಿಲೇಶನ್ಶಿಪ್ ನಲ್ಲಿ. ಆದ್ರೆ ಎಂಡ್ ಆಗತ್ತೆ ಅಂತ ನಾ ಖಂಡಿತವಾಗ್ಲೂ ಹೇಳಲ್ಲ. ಮೇ ಬಿ ಸ್ವಲ್ಪ ಇಬ್ರು ಮಾತ್ ಕಮ್ಮಿ ಮಾಡಿರ್ಬೋದೇ ಬಿಟ್ರೆ ಇಬ್ರು ಕೂಡ ಇಬ್ರಿಗೂ ಒಬ್ರನ್ನ ಒಬ್ರು ಬಿಟ್ಟಿರೋಕೆ ಆಗದೆ ಇರೋಷ್ಟು ಪ್ರೀತಿ ರಿಲೇಶನ್ಶಿಪ್ ನಲ್ಲಿ ಜಾಸ್ತಿ ಇದೆ ಅಂತ ಹೇಳ್ಬೋದು. ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ ಒಂದು ಒಳ್ಳೆಯ ಚೇಂಜ್ ವಿತ್ ಇನ್ 2 months ಈ ರಿಲೇಶನ್ಶಿಪ್ ನಲ್ಲಿ ಬರುತ್ತೆ. ಲವರ್ಸ್ ಕಾರ್ಡ್ ಅನ್ನೋದು ಒಂದು ಕ್ಲಾರಿಫಿಕೇಶನ್ ಕಾರ್ಡ್ ಬಂತು ನನಗೆ. ಸೊ ಇದ್ರ ಅರ್ಥ ಏನಂದ್ರೆ, ಏನೇ ಆಗಿರ್ಲಿ, if you are ready to let go, ಆ ಒಂದು ಸ್ಟ್ರೆಸ್ನ ಇಬ್ರು ಬಿಟ್ಕೊಟ್ರೆ ಇಬ್ರು ಇನ್ನೂ ಚೆನ್ನಾಗಿರ್ಬೋದು. ಮತ್ತು ಈಗೋ ಕ್ಲಾಶ್ ಕೂಡ ಆಗಿದೆ, ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಬೇಸಿಕ್ಲಿ ರೀಡಿಂಗ್ ತುಂಬಾ ಚೆನ್ನಾಗಿ ಬಂದಿದೆ. ಅವರ ಉದ್ದೇಶ ನಿಮ್ ಜೊತೆ ಇರ್ಲೇಬೇಕು ಅನ್ನುವಂಥ ಒಂದು ಕ್ಲಾರಿಟಿ ಹಾಗೂ ಯೋಚನೆ ಇದ್ದೇ ಇದೆ. ಅವ್ರಿಗೆ ಯಾವ್ದು ಇನ್ಸೆಕ್ಯೂರಿಟೀಸ್ ಈ ರಿಲೇಶನ್ಶಿಪ್ ನಲ್ಲಿ ಇಲ್ಲ, ನಿಮ್ಮ ಬಗ್ಗೆನೂ ಇನ್ಸೆಕ್ಯೂರಿಟೀಸ್ ಇಲ್ಲ. ಹಾಗೂ ಮಗು ಬಗ್ಗೆ ಏನಾದ್ರು ಪ್ಲಾನಿಂಗ್ ಮಾಡ್ತಿದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಅದು ಆಗುತ್ತೆ. ಅಥವಾ ಈ ರಿಲೇಶನ್ಶಿಪ್ ನಲ್ಲಿ ಮಕ್ಳಿದಾರೆ ಅಂದ್ರೆ ಅವ್ರಿಗೂ ಏಳಿಗೆ ಜಾಸ್ತಿ ಆಗುತ್ತೆ. ಆ ಥರ ಅದ್ಭುತವಾಗಿ ಬಂದಿದೆ reading. On the whole this is a secured, safe, happy relationship. ಕೆಲವು ಪ್ರಾಬ್ಲಮ್ಸ್ ಇದೆ, ಅದು ಖಂಡಿತವಾಗ್ಲೂ ಸಾಲ್ವ್ ಆಗುತ್ತೆ ಅಂತ ರೀಡಿಂಗ್ ನಲ್ಲಿ ಹೇಳ್ತಾ ಇದೆ. ನಾನಿವಾಗ ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಿದ್ದೀನಿ. ಸೊ ಈ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡಿರುವವರ ರೀಡಿಂಗ್ ಇವಾಗ ಮಾಡ್ತಾ ಇದ್ದೀನಿ. ಫ್ಯೂಚರ್ ಹೇಗಿರುತ್ತೆ ಈ ವಿಚಾರವಾಗಿ, ನಿಮ್ಮ ಎನರ್ಜಿ ಮತ್ತು ಅವರ ಎನರ್ಜಿ, ರಿಲೇಶನ್ಶಿಪ್ ಪೊಟೆನ್ಷಿಯಲ್ ಹೇಗಿದೆ, ಅಡ್ವೈಸ್ ಏನಾಗಿದೆ ಮತ್ತು ಔಟ್ಕಮ್ ಏನಾಗಿದೆ. ನೈನ್ ಆಫ್ ಸ್ವೋರ್ಡ್ಸ್ ಬಂದಿದೆ. ತುಂಬಾ ನೋವು ಅನುಭವಿಸ್ತಾ ಇದ್ದೀರಾ, ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, ಯೋಚನೆ ಅತಿಯಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಮತ್ತು ಈ ರಿಲೇಶನ್ಶಿಪ್ ಬೇಡ ಅನ್ನುವ ಹಾಗೆ ಭಯ ಕೂಡ ಬರ್ತಾ ಇದೆ ಇತ್ತೀಚೆಗೆ. ಆ ಥರದ್ದು ಒಂದು ಆಂಗ್ಸೈಟಿ ಇದೆ ನಿಮ್ಮಲ್ಲಿ. ಅವರ energy Page of Pentacles, least interest, ಅವ್ರ ಕಡೆಯಿಂದ ಎಫರ್ಟ್ಸ್ ಕಮ್ಮಿ ನಿಮ್ಮ ಕಡೆಗೆ. Relationship potential Two of Pentacles, imbalance in this relationship ಅಂತ ಹೇಳ್ಬೋದು. ಗೊಂದಲ ಇದೆ, ಕನ್ಫ್ಯೂಷನ್ ಇದೆ, ಪ್ರಾಬ್ಲಮ್ಸ್ ಖಂಡಿತವಾಗ್ಲೂ ಇದೆ. ಅಡ್ವೈಸ್ ಏನ್ ಬರ್ತಾ ಇದೆ? ಫೈವ್ ಆಫ್ ವಾಂಡ್ಸ್, ಇಬ್ರು ಕೂಡ ಒಂದು ಜಿದ್ದಿನಲ್ಲಿದ್ದೀರಾ ಹಾಗೂ ಮಾತಿಲ್ಲ, ಮಾತಿದ್ರೆ ಜಗಳಕ್ಕೆನೆ ತಿರುಗುತ್ತೆ, ಅದು ತಿರುಗೋದೇ ಜಗಳಕ್ಕೆ, ಆ ತರ ಆಗ್ತಾ ಇದೆ ಇತ್ತೀಚೆಗೆ. Relationship outcome Ace of Pentacles ಬರ್ತಾ ಇದೆ. ಒಂದು ಕ್ಲಾರಿಫಿಕೇಶನ್ ಚಾರಿಯಟ್ ಬರ್ತಾ ಇದೆ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಕಪ್ ಆಫ್ ಇಮೋಷನ್ಸ್ ಇಲ್ಲ, ಇಮೋಷನಲ್ ಇನ್ವೆಸ್ಟ್ಮೆಂಟ್ ಈ ರಿಲೇಶನ್ಶಿಪ್ ನಲ್ಲಿ ನಾನು ನೋಡ್ತಾನೆ ಇಲ್ಲ. ಹಾಗೂ ಅವರ ಕಡೆಯಿಂದ ನಿಮಗೆ ನೋವು ಜಾಸ್ತಿ ಆಗಿದೆ. ಮತ್ತು ನಿಮ್ಮನ್ನ ಒಂದು ಪ್ರಿಯಾರಿಟಿನಲ್ಲಿ ಇಟ್ಕೊಂಡಿಲ್ಲ. ಒಂದು ನೀವೇನಾದ್ರೂ ರಿಲೇಶನ್ಶಿಪ್ ಹೇಗಿರುತ್ತೆ, ಚೆನ್ನಾಗಿರುತ್ತೆ ಅಂದ್ರೆ ನೀವು ಈಗ ಅವರಿಂದ ಏನ್ ಅನುಭವಿಸ್ತಿದ್ದೀರಾ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತಷ್ಟೆ. ಇಲ್ಲಿ ಯಾವುದೇ ರೀತಿಯಾದ ಪಾಸಿಟಿವ್ ಬದಲಾವಣೆ ನಾನು ನೋಡ್ತಾ ಇಲ್ಲ. ಯಾಕಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಅವ್ರು ಏನೋ ಅಷ್ಟು ಎಫರ್ಟ್ಸ್ ನಿಮ್ಮ ಕಡೆಗೆ ಹಾಕ್ತಾ ಇಲ್ಲ. ಅವರು ನಾನಾಯ್ತು, ನನ್ ಕೆಲ್ಸ ಆಯ್ತು, ನನ್ ಖುಷಿ ಆಯ್ತು ಅಂತ ಇದಾರೆ. ಆದ್ರೆ ನಿಮಗೇನಾಗ್ತಾ ಇದೆ ಇಲ್ಲಿ? ಎಲ್ಲಾ ತರದ ನೋವು ಆಗ್ತಾ ಇದೆ. ನಿಮ್ಗೇನ್ ಅನ್ಸ್ತಿದೆ ಅಂದ್ರೆ ಅವರು ಕೊಡುವ ಒಂದು ಇಂಪಾರ್ಟೆನ್ಸ್ ನಿಮ್ಗೆ ಕೊಡ್ತಾ ಇಲ್ಲ, ಬೇಕಾಗಿರುವಂತಹ ಒಂದು ರಿಲೇಶನ್ಶಿಪ್ ನಲ್ಲಿ ಆ ಒಂದು ಪ್ರೀತಿ ಅದು ಸಿಗ್ತಾ ಇಲ್ಲ. ಈ ತರ ಎಲ್ಲ ನಿಮ್ಗೆ ಒಂಟಿತನ ಈ ರಿಲೇಶನ್ಶಿಪ್ ನಲ್ಲಿ ಕಾಡ್ತಾ ಇದೆ. ಎಂಡ್ ಆಗುತ್ತೆ ಅಂತ ಹೇಳಲ್ಲ ನಾನು, ಆದ್ರೆ ಇದು ಹೀಗೆ ಕಂಟಿನ್ಯೂ ಆಗುತ್ತೆ. ಅದೊಂಥರ ಈಗ ಒಂದು ಸ್ಟ್ಯಾಗ್ನೆಂಟ್ ಎನರ್ಜಿ ಅಂತ ಹೇಳ್ತೀವಿ. ಸ್ಟ್ಯಾಗ್ನೆನ್ಸಿ ಅಂದ್ರೆ ಏನು? ಮೂವ್ಮೆಂಟೇ ಇರಲ್ಲ. ಅಂದ್ರೆ ಯಾವುದೇ ರೀತಿಯಾದ ಬದಲಾವಣೆ ಈ ರಿಲೇಶನ್ಶಿಪ್ ನಲ್ಲಿ ನೀವು ನೋಡಲ್ಲ. ಇವಾಗ ಏನ್ ಅನುಭವಿಸ್ತಿದ್ದೀರಾ ಕಂಪ್ಲೀಟ್ ಆಗಿ ಅದೇ ಇನ್ನ ಒಂದಷ್ಟು ಕಾಲ ಕಂಟಿನ್ಯೂ ಆಗುತ್ತೆ. ಸೊ ಇದನ್ನ ನೀವು ಸಹಿಸ್ಕೊಳಕ್ ರೆಡಿ ಇಲ್ಲ ಅಂದ್ರೆ ನೀವ್ ಯೋಚನೆ ಮಾಡಿ ನಿಮ್ಗೆ ಇದ್ ಬೇಕಾ ಬೇಡವಾ ಅಂತ. ಆದ್ರೆ ಅವ್ರ ಕಡೆಯಿಂದ ನೋ ಚೇಂಜ್ ಅಂತ ಹೇಳ್ತೀನಿ. Because ಅವ್ರ ಪ್ರಕಾರ ಅವ್ರು ಸರಿಯಾಗೇ ಇದ್ದಾರೆ ಹಾಗೂ ನಿಮ್ಮನ್ನ ಇಂಪಾರ್ಟೆನ್ಸ್ ಆಗಿ ಇಟ್ಕೊಂಡಿಲ್ಲ. ಅವರು ಅವ್ರ ಕಡೆಗೇನೆ ಗಮನ ಕೊಟ್ಕೊಂಡು ಅವರ ಖುಷಿಗೇನೆ ಗಮನ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. Basically this is not a healthy relationship ಅಂತ ಹೇಳ್ತೀನಿ. ಏನೋ ಒಂದ್ ಇರ್ಬೇಕು ಅನ್ನೋದಕ್ಕಿಬ್ರು ಇದೀರಾ, ಮಾಡ್ಬೇಕು ಅನ್ನೋದಕ್ಕಿಬ್ರು ಜೊತೆಲಿ ಬಾಳ್ವೆ ಮಾಡ್ತಿರ್ಬೋದು ಅಥವಾ ಒಂದ್ ಸಂಸಾರ ಮಾಡ್ತಿರ್ಬೋದು. ಆ ರೀತಿಯಾದ ಒಂದು ಫೋರ್ಸ್ಡ್ ರಿಲೇಶನ್ಶಿಪ್ ಅಂತ ಹೇಳ್ತೇನೆ. ಸೊ ಅದು ನಿಮ್ಮ ರೀಡಿಂಗ್ ಆಗಿತ್ತು. Hope it help. Take care. ನಮಸ್ಕಾರ. Thank you.